ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ಹಲೋ ಹಾಯ್ ಗೆಳೆಯರೇ, ನಾನು ಯಾದಣ್ಣ. ಸಾಮಾನ್ಯ ಮಾಹಿತಿ ನಿಮ್ಮ ಕೈಯಲ್ಲಿ. ಬನ್ನಿ, ಬಹಳಷ್ಟು ಜನ ತಮ್ಮ ಹೊಲಗಳಲ್ಲಿ ಈ ಒಂದು ದಾರಿ ಇಲ್ಲಿ ಬರುತ್ತೆ, ಈ ಒಂದು ರಸ್ತೆ ಇದೆ, ಈ ಕಡೆ ಇದೆ, ನಮ್ಮ ಹೊಲದ ಡೋಣ ಇಲ್ಲಿದೆ, ನಮ್ಮ ಹೊಲದ ಡೋಣ ಈ ಕಡೆ ಇದೆ, ನಮ್ಮ ಜಮೀನು ಇಲ್ಲಿವರೆಗೂ ಕೂಡ ಬರುತ್ತೆ, ಮತ್ತೆ ನಿನ್ನ ಜಮೀನು ಇಲ್ಲಿವರೆಗೂ ಕೂಡ ಬರುತ್ತೆ, ಹೋಗುವ ದಾರಿ ಈ ಕಡೆ ಇದೆ. ಈ ರೀತಿಯಾಗಿ ಹಲವಾರು ಜನರು ದಿನನಿತ್ಯ ಜಗಳವಾಡೋದು, ಹಾಗೆ ಹಲವಾರು ಜನ ಅಕ್ಕಪಕ್ಕದ ಜಮೀನಿನಲ್ಲಿರ್ತಕ್ಕಂಥವ್ರ ಜೊತೆ ಬಹಳಷ್ಟು ಬಾರಿ ಜಗಳವಾಡಿ ಈ ಒಂದು ವಿಷಯ ಗೊತ್ತಿದೇನೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಭೂ ಕಂದಾಯ ಇಲಾಖೆಯ ಪ್ರಕಾರ ಈ ಒಂದು ನಮ್ಮ ಹೊಲದ ನಕ್ಷೆ ಯಾವ ರೀತಿಯಾಗಿ ಇದೆ ಮತ್ತೆ ಭೂಮಾಪನ ಮತ್ತು ಕಂದಾಯ ಇಲಾಖೆಯ ಪ್ರಕಾರ ನಮ್ಮ ಊರಿನ ಎಲ್ಲಾ ಸರ್ವೆ ನಂಬರ್ಗಳು, ಹೊಲಗಳು ಮತ್ತೆ ನಮ್ಮ ಜಮೀನಿನ ಯಾವ ಒಂದು ರೀತಿಯಲ್ಲಿ ನಕ್ಷೆ ಇದೆ ಅನ್ನೋದನ್ನ ನಾವು ಆನ್ಲೈನ್ ಮೂಲಕ ಸರ್ಕಾರದಿಂದಾನೇ ನಮ್ಮ ಜಮೀನಿನ ನಕ್ಷೆ ಯಾವ ರೀತಿ ಇದೆ, ಯಾವ ಕಡೆ ಹಾದಿ ಇದೆ ಮತ್ತೆ ಯಾವ ಕಡೆ ಡೋಣ ಇದೆ ಅನ್ನೋದನ್ನ ಯಾವ ರೀತಿಯಾಗಿ ನಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡಬಹುದು ಅನ್ನೋದನ್ನ ತೋರಿಸ್ತೇನೆ. ಬನ್ನಿ, ಈ ರೀತಿಯಾಗಿ ನಿಮ್ಮ ಮೊಬೈಲ್ ಆಗಿರ್ಲಿ ಅಥವಾ ನಿಮ್ಮ ಕಂಪ್ಯೂಟರ್ ಆಗಿರ್ಲಿ ಗೂಗಲ್ ಅನ್ನ ಆನ್ ಮಾಡಿ. ಗೂಗಲ್ ಅಲ್ಲಿ ಓಪನ್ ಮಾಡಿದ್ಮೇಲೆ ಭೂಮಿ ಅಂತ ಟೈಪ್ ಮಾಡಿ, B H O O M I Bhoomi ಅಂತ ಟೈಪ್ ಮಾಡಿದ್ಮೇಲೆ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ಮೇಲೆ ಮೊದಲಿಗೆ ಬರುತ್ತಲ್ಲ ಈ ಒಂದು ಡ್ಯಾಶ್ ಭೂಮಿ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾಗಿ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಂದ್ರೆ ಇದು ಭೂಮಿ ಅಂತಕ್ಕಂಥದ್ದು ಒಂದು ವೆಬ್ಸೈಟ್ ಆಗಿದ್ದು, ಇದು ಭೂಮಾಪನ ಮತ್ತು ಭೂ ಕಂದಾಯ ಇಲಾಖೆ ಕಡೆಯಿಂದನೇ ಇರ್ತಕ್ಕಂಥ ಸರ್ಕಾರದ ವೆಬ್ಸೈಟ್ ಆಗಿದೆ. ಇಲ್ಲಿ ರೆವಿನ್ಯೂ ಮ್ಯಾಪ್ ಅಂತ ಇದೆ ನೋಡಿ. ಇಲ್ಲಿ ಈ ಒಂದು ಭೂಮಿ ಸರ್ವಿಸ್ ಅಲ್ಲಿ ಭೂಮಿ ಸರ್ವಿಸ್ ಅಲ್ಲಿ ರೆವಿನ್ಯೂ ಮ್ಯಾಪ್ ಅಂತ ಇದೆ. ಯಾವ ರೀತಿಯಾಗಿ ನಮ್ಮ ಜಮೀನಿನ ನಕ್ಷೆ ಮತ್ತೆ ಅಕ್ಕಪಕ್ಕದ ಜಮೀನಿನ ನಕ್ಷೆ, ನಮ್ಮ ಭೂಮಿ ಅಂದ್ರೆ ನಮ್ಮ ಜಮೀನು ಎಲ್ಲಿಯವರೆಗೂ ಬರುತ್ತೆ, ಮತ್ತೆ ಹೋಗುವ ದಾರಿ ಯಾವ ಕಡೆ ಇದೆ, ಬಾವಿ ಎಲ್ಲಿದೆ, ಈ ರೀತಿಯ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನಮ್ಮ ಮೊಬೈಲ್ ಅಲ್ಲಿ ಆ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂದ್ರೆ ಕಂದಾಯ ಇಲಾಖೆ, ಭೂಮಾಪನ ಇಲಾಖೆಯಿಂದ ಸರ್ಕಾರದ ನಕ್ಷೆಯಲ್ಲಿ ನಮ್ಮ ಸರ್ವೆ ನಂಬರ್ನ ಈ ಒಂದು ಹದ್ದು ಬಸ್ತು ಎಲ್ಲಿವರೆಗೆ ಇದೆ ಅನ್ನೋದನ್ನ ನೋಡೋಣ. ಈ ಒಂದು ಭೂಮಿ ಸರ್ವಿಸ್ ಅಂತ ಇದೆ ನೋಡಿ. ಭೂಮಿ ಸರ್ವಿಸ್ ಕೆಳಗಡೆ ಬಂದು ಇಲ್ಲಿ ರೆವಿನ್ಯೂ ಮ್ಯಾಪ್ಸ್ ಅಂತ ಇದೆ ನೋಡಿ. ರೆವಿನ್ಯೂ ಮ್ಯಾಪ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಮ್ಮ ಜಿಲ್ಲೆ ಯಾವ್ದಿರುತ್ತೆ ಆ ಒಂದು ಡಿಸ್ಟಿಕ್ ಜಿಲ್ಲೆ ಅಂತ ಕೊಟ್ಟಿದೆ ನೋಡಿ. ಇಲ್ಲಿ ಡಿಸ್ಟಿಕ್, ನಮ್ಮ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಇಲ್ಲಿ ಈ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ತಾಲೂಕು ಯಾವ್ದಿರುತ್ತೆ ಆ ಒಂದು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಜಮೀನು ಅಂದ್ರೆ ನಿಮ್ಮ ಹೊಲ, ನಿಮ್ಮ ಊರು ಯಾವ ಒಂದು ಹುಬ್ಳಿ ಸರ್ಕಲ್ ಅಲ್ಲಿ ಬರುತ್ತೆ ಆ ಒಂದು ಹುಬ್ಳಿ ಸರ್ಕಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಈ ಒಂದು ಎರಡು ರೀತಿಯ ಮ್ಯಾಪ್ಸ್ ಇದೆ.
ಜಿಯೋ ರೆಫರೆನ್ಸ್ಡ್ ಕ್ಯಾಸ್ಟ್ರಲ್ ಮ್ಯಾಪ್ಸ್ ಅಂತ ಇದೆ, ಮತ್ತೆ ಕ್ಯಾಸ್ಟ್ರಲ್ ಮ್ಯಾಪ್ಸ್ ಅಂತ ಇದೆ. ಕ್ಯಾಸ್ಟ್ರಲ್ ಮ್ಯಾಪ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ಮೇಲೆ ಇಲ್ಲಿ ಆ ಒಂದು ಸರ್ಕಲ್ ಅಲ್ಲಿ ಬರ್ತಕ್ಕಂತಹ ಎಲ್ಲ ಗ್ರಾಮದ ಹಾಗೂ ಎಲ್ಲ ಜಮೀನಿನ ಈ ಒಂದು ಒಟ್ಟು ನಕ್ಷೆ ಇದ್ದೇ ಇರುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಪಿ ಡಿ ಎಫ್ ಫೈಲ್ ಅಂತ. ಇಲ್ಲಿ ಡಿಸ್ಟಿಕ್ಕು, ಆಮೇಲೆ ತಾಲೂಕು, ಇಲ್ಲಿ ಹುಬ್ಳಿ, ಆಮೇಲೆ ವಿಲೇಜು, ಇಲ್ಲಿ ಪಿ ಡಿ ಎಫ್ ಫೈಲ್ ಇದೆ. ಇಲ್ಲಿ ಮೊದಲಿಗೆ ಬಂದು ಬಬ್ಲಾದ್ ಯಾಶ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಪಿ ಡಿ ಎಫ್ ಮೇಲೆ ಆ ಒಂದು ಊರಿನ ಸಂಪೂರ್ಣ ನಕ್ಷೆ ಸರ್ವೆ ನಂಬರ್ ಕೆ ಸಾಥ್ ಓಪನ್ ಆಗುತ್ತೆ. ಈ ರೀತಿಯಾಗಿ ಈ ಒಂದು ಸರ್ವೆ ನಂಬರ್ ಪ್ರಾಕ್ ಈ ಒಂದು ಸರ್ವೆ ನಂಬರ್ ಪ್ರಕಾರ ಓಪನ್ ಆಗಿರ್ತಕ್ಕಂತಹ ಈ ಒಂದು ನಕ್ಷೆಯನ್ನ ಪ್ರತಿಯೊಂದು ಸರ್ವೆ ನಂಬರ್ಗಳು ಕೂಡ ಈ ಮೇಲ್ಗಡೆ ಕೊಟ್ಟಿದ್ದಾರೆ ನೋಡಿ. ಈ ಒಂದು ಕನ್ನಡ ಅಕ್ಷರಲ್ಲಿ ಈ ಬೇಕಾದ್ರೆ ಇಂಗ್ಲಿಷ್ ಬೇಕಾದ್ರೆ ಇಂಗ್ಲಿಷ್ ಸೆಲೆಕ್ಟ್ ಮಾಡ್ಕೋಬಹುದು, ಅಥವಾ ಕನ್ನಡ ಬೇಕಾದ್ರೆ ಕನ್ನಡ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ನಕ್ಷೆ ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ಯಾವ ಯಾವ ರೀತಿಯಲ್ಲಿ ಯಾವ ಯಾವ ಕಲರಿನ ರೇಖೆಗಳು ಏನನ್ನ ಗುರುತಿಸುತ್ತದೆ ಅನ್ನೋದನ್ನ ಚಿಹ್ನೆಗಳು ಮತ್ತು ವಿವರಣೆಗಳನ್ನ ಈ ಕಡೆ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಯಾವ ಯಾವ ಸರ್ವೆ ನಂಬರು ಯಾವ ರೀತಿಯಾಗಿ ಹದ್ದುಬಸ್ತು ಇದೆ, ಅಂದ್ರೆ ಯಾವ ರೀತಿಯಾಗಿ ಈ ಒಂದು ನಮ್ಮ ಜಮೀನುಗಳು ಇವೆ ಅನ್ನೋದನ್ನ ನೋಡ್ಬೋದು. ಇದನ್ನ ಬೇಕಾದ್ರೆ ನೀವು ಪ್ರಿಂಟ್ಔಟ್ ಕೂಡ ತಕ್ಕೋಬಹುದು. ಇದ್ ಮತ್ತೆ ಇದನ್ನ ನಾನು ನಿಮ್ಗೆ ಜೂಮ್ ಮಾಡಿ ತೋರಿಸ್ತೇನೆ. ಈ ರೀತಿಯಾಗಿ ಝೂಮ್ ಮಾಡಿದ್ಮೇಲೆ ಯಾವ ಯಾವ ಅಕ್ಕಪಕ್ಕದಿಂದ ಹೋಗುವ ರಸ್ತೆ ಮಾರ್ಗ, ಮತ್ತೆ ಯಾವ ಯಾವ ಸರ್ವೆ ನಂಬರ್ಗಳು, ಮತ್ತೆ ಯಾವ ರೀತಿಯಾಗಿ ಈ ಒಂದು ಜಮೀನುಗಳು ಇವೆ, ಮತ್ತೆ ಬಾವಿ ಎಲ್ಲಿವೆ, ಮರಗಳು ಎಲ್ಲಿವೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ಒಂದು ನಕ್ಷೆಯಲ್ಲಿ ಇದೆ. ಇದೇ ರೀತಿಯಾಗಿ ನಿಮ್ಮ ಗ್ರಾಮದ, ನಿಮ್ಮ ಊರಿನ ಮತ್ತು ನಿಮ್ಮ ಜಮೀನಿನ ಯಾವ ರೀತಿಯಾಗಿ ಸರ್ವೆ ನಂಬರ್ ಪ್ರಕಾರ ನಿಮ್ಮ ಜಮೀನು ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ಕೋಬಹುದು. ಪ್ರತಿಯೊಬ್ಬರು ಕೂಡ ಎಲ್ಲಂದ್ರೂ ಬೇಕಾದ್ರೂ ಅಲ್ಲಿ ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಮೊಬೈಲ್ನಲ್ಲಿ ಈ ಒಂದು ನಿಮ್ಮ ಊರಿನ ಅಥವಾ ನಿಮ್ಮ ಗ್ರಾಮದ ಮತ್ತು ನಿಮ್ಮ ಜಮೀನಿನ ಯಾವುದೋ ಒಂದು ಮ್ಯಾಪ್ ಮೂಲಕ ನೋಡುವುದಕ್ಕಿಂತ, ಈ ಒಂದು ಗೂಗಲ್ ಮ್ಯಾಪ್ನಿಂದ ನೋಡೋದಕ್ಕಿಂತ ಈ ಒಂದು ಭೂ ಕಂದಾಯ ಇಲಾಖೆಯಿಂದನೇ ನೀಡ್ತಕ್ಕಂತಹ ಈ ಒಂದು ಮ್ಯಾಪು ಯಾರು ಅಥೆಂಟಿಕ್ ಇದೆ ಅನ್ನೋದನ್ನ ನೋಡೋಣ. ಮೂಲ ನಕ್ಷೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಮೂಲ ನಕ್ಷೆ ತಯಾರಿಸಿದವರು ಮತ್ತು ಒದಗಿಸಿದವರು ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ, ಕರ್ನಾಟಕ ಸರ್ಕಾರದ ಕಡೆಯಿಂದನೇ ರೆಡಿಯಾಗಿರ್ತಕ್ಕಂತಹ ಮ್ಯಾಪ್ ಇರೋದು. ಆದ್ರೆ ಯಾವುದೇ ರೀತಿಯಾಗಿ ಸುಳ್ಳು ಇರೋದಿಲ್ಲ. ಅದಕ್ಕಾಗಿ ಸರ್ಕಾರದ ಕಡೆಯಿಂದನೇ ನೀಡತಕ್ಕಂತಹ ಒಂದು ಮ್ಯಾಪ್ ಆಗಿದೆ. ಇದನ್ನ ನೀವು ನೋಡ್ಕೊಂಡು ನಿಮ್ಮ ಜಮೀನಿನ ಹದ್ದುಬಸ್ತು ಅಂದ್ರೆ ಬೇಲಿ ಅಥವಾ ಡೋಣ ಎಲ್ಲಿಗೆ ಬರುತ್ತೆ ಅನ್ನೋದನ್ನ ನೋಡ್ಕೋಬಹುದು. ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.